ಎಷ್ಟು ಮನೆ ಇದೆ ಇಲ್ಲಿ? 500 ಇದೆ. ನಾನು ಪಕ್ಕದಲ್ಲಿ ಇನ್ನ ಸಂಜಯ್ ನನ್ಗೆ ಗೊತ್ತು ಆತ. ಇದನ್ನ ನಿಮ್ಗೆ ಹ್ಯಾಂಡ್ ಓವರ್ ಮಾಡೋವರೆಗೂ ಒಂದು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಡುವುದಿಲ್ಲ. ಆದ್ರೆ ಒಂದು ಕಂಡೀಷನ್, ನೀವೆಲ್ಲ ಸೇರಿ ಡಿ.ಕೆ. ಸುರೇಶ್ಗೆ ಪ್ರತಿ ಮನೆಗೂ ಈಗ ಯಾರು ಇಲ್ಲಿ ಬಂದಿಲ್ಲ ಅವ್ರ ಹತ್ರನೂ ಮಾತಾಡಿ, ಇಲ್ಲೇನು 1500 ಓಟ್ ಇದೆ ಅಂತ ಹೇಳ್ತೀರಿ, ಆ ಓಟನ್ನ ಹಾಕ್ಸ್ಬಿಟ್ಟು ನಮ್ ಗ್ಯಾರಂಟಿ ನಾವು ಮಾಡಿದ್ದೀವಿ, ನಿಮ್ ಗ್ಯಾರಂಟಿ ಏನ್ ಹೇಳ್ತೀರಾ ಅಂತ ನೀವು ನನ್ನ ಇಲ್ಲಿ ಕರ್ಸ್ಬೇಕು. ಆಗ್ಬೋದಾ? ನಮ್ಮ ರವಿಯವರು ಬಾರ್ಟರ್ ಸಿಸ್ಟಮ್ ಅದಾರೆ. ಇದು ನಮ್ಮ ಮ್ಯೂಚುವಲ್ ಅಗ್ರಿಮೆಂಟ್ ಇದು. ಈಗ ನಾನ್ ಕೇಳುತ್ತೆ, ನನಗೂ ಹಕ್ಕಿದೆ ತಾನೆ? ನಿಮ್ ಕೆಲಸ ಮಾಡ್ತೀನಿ, ನೀನ್ ಯಾರು ಬೇರೆಯವ್ರು ಮಾಡೋದಿದ್ರೆ ಬೇಕಾದ್ರೆ ಅವ್ರ ಕೈಲಿ ಮಾಡಿಸ್ಕೊಡಿ, ನಮ್ದೇನ್ ಅಭ್ಯಂತರ ಇಲ್ಲ. ಈ ಬೆಂಗಳೂರಿಗೆ ಕಾವೇರಿ ನೀರು ನಾನ್ ಕೊಡಕ್ಕಾಗ್ತದ? ಯಾರು ಕೊಡಕ್ಕಾಗ್ತದೆ? ನಾನು ಸ್ಪೆಷಲ್ ಆಗಿ ರಾಜರಾಜೇಶ್ವರಿ ನಗರ ಸೌತ್ ಆನೇಕಲ್ಗೆ ಎಷ್ಟು ನಾನು ಪಂಪ್ ಮಾಡಿಸ್ತಾ ಇದ್ದೀನಿ ಅಂತ ನನಗೆ ಗೊತ್ತಿದೆ.